ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾನು ನಿಮಗೆ ಕನಸಿನ ರಾಣಿ ಮಾಲಾಶ್ರೀ ಮೇಡಮ್ ಅವರ ಮನೆಗೆ ಹೋಗೋ ದಾರಿನ ತೋರಿಸ್ತಿದ್ದೀನಿ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಪ್ಯಾಲೇಸ್ ಗ್ರೌಂಡ್ನ ಎರಡನೇ ಗೇಟು, ಅರಮನೆ ಮೈದಾನ. ಹಾಗೆ ಇಲ್ಲಿ ಬಸ್ ಸ್ಟ್ಯಾಂಡ್ ಕಾಣಿಸ್ತಿದೆ ನಿಮಗೆ, ಇದು ಪ್ಯಾಲೇಸ್ ಗ್ರೌಂಡ್ನ ಬಸ್ ಸ್ಟ್ಯಾಂಡ್ ಇದು. ಇದ್ರ ಆಪೋಸಿಟ್ ಇರೋದೇ ಸದಾಶಿವನಗರ. ಪ್ಯಾಲೇಸ್ ಗ್ರೌಂಡ್ನ ಆಪೋಸಿಟ್ ಕಾಣಿಸ್ತಿದೆಯಲ್ಲ, ಇದಷ್ಟು ಸದಾಶಿವನಗರ. ಇದೇ ರೋಡಲ್ಲೇ ಇರೋದು ನಮ್ಮ ಮಾಲಾಶ್ರೀ ಮೇಡಮ್ ಅವರ ಮನೆ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಮೇನ್ ರೋಡು, ಇದು ದೇವನಹಳ್ಳಿ ಏರ್ಪೋರ್ಟ್ ಮೇನ್ ರೋಡ್. ಇದು ದೇವನಹಳ್ಳಿ ಏರ್ಪೋರ್ಟಿಗೆ ಹೋದರೆ ಇದೇ ರೋಡಲ್ಲೇ ನೇರವಾಗಿ ಹೋಗಬೇಕು. ಇದು ಏರ್ಪೋರ್ಟ್ ಕಡೆ ಹೋಗೋ ರೋಡು. ಇದೇ ರೋಡಲ್ಲೇ ನೇರವಾಗಿ ಹೋದರೆ ಏರ್ಪೋರ್ಟಿಗೆ ಹೋಗ್ತೀವಿ ನಾವು. ಈ ರೋಡ್ ಇದೆಯಲ್ಲ, ಈ ರೋಡು ಟೆಂತ್ ಮೇನ್ ಇದು. ಟೆಂತ್ ಮೇನಲ್ಲೇ ನಮ್ಮ ಮಾಲಾಶ್ರೀ ಮೇಡಮ್ ಅವರ ಮನೆ ಇರೋದು. ಬನ್ನಿ ಬಂಧುಗಳೇ, ಹೊರಡೋಣ. ಈ ಟೆಂತ್ ಮೇನಲ್ಲಿ ಎಡಕ್ಕೆ ಒಂದು ಸ್ವಲ್ಪ ದೂರದಲ್ಲೇ ಇದೆ ನಮ್ಮ ಮಾಲಾಶ್ರೀ ಮೇಡಮ್ ಅವರ ಮನೆ. ಹಾಗೆ ನೀವು ಬಲಕ್ಕೆ ನೋಡ್ಬೋದು, ರೈಟ್ ಸೈಡು ಒಂದು ಪಾರ್ಕ್ ಕೂಡ ಇದೆ ಚಿಕ್ಕದು. ಈ ಪಾರ್ಕಿಗೆ ಕೆಂಪೇಗೌಡ ಗಡಿ ಗೋಪುರದ ಪಾರ್ಕ್ ಅಂತ ಕರೀತಾರೆ, ರೈಟ್ ಸೈಡಲ್ಲಿರೋ ಪಾರ್ಕಿಗೆ. ಹಾಗೆ ಇದೇ ರೋಡಲ್ಲೇ ನೇರವಾಗಿ ಹೋಗಬೇಕು. ಇವರ ಮೊದಲನೇ ಚಿತ್ರ ನಂಜುಂಡಿ ಕಲ್ಯಾಣ. ನಂಜುಂಡಿ ಕಲ್ಯಾಣದ ಮುಖಾಂತರ ಇವರು ಕನ್ನಡ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ್ರು. ಆ ಫಿಲ್ಮ್ ಕೂಡ ಸೂಪರ್ ಡೂಪರ್ ಹಿಟ್ ಆಯಿತು, ನಂಜುಂಡಿ ಕಲ್ಯಾಣ. ಇವಾಗ ಮಾಲಾಶ್ರೀ ಮೇಡಮ್ ಅವರ ಮಗಳು ಕೂಡ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಆಲ್ರೆಡಿ ಒಂದು ಫಿಲ್ಮ್ ಕೂಡ ಮಾಡಿದ್ದಾರೆ ಅವರು. ಅದು ಆ ಚಿತ್ರ ಯಾವುದಂತ ನಿಮಗೆಲ್ಲ ಗೊತ್ತಿರುತ್ತೆ. ನಮ್ಮ ದರ್ಶನ್ ಸರ್ ಅವ್ರ ಜೊತೆಗೆ ನಟಿಸಿರುವ ಚಿತ್ರ ಕಾಟೇರ. ಆ ಕಾಟೇರ ಫಿಲ್ಮ್ ಕೂಡ ಸೂಪರ್ ಡೂಪರ್ ಹಿಟ್ ಆಯಿತು. ಹಾಗೆ ಇದೇ ರೋಡಲ್ಲೇ ನೇರವಾಗಿ ಹೋಗಬೇಕು. ನಾವು ಆಲ್ರೆಡಿ ಎರಡನೇ ಕ್ರಾಸ್ನ ದಾಟಿ ಬಂದಿದ್ದೀವಿ. ನೀವು ನೋಡಿರ್ಬೋದು, ಎರಡನೇ ಕ್ರಾಸು ದಾಟಿ ಬಂದಿದ್ದೀವಿ. ಹಾಗೆ ಇದು ಮೂರನೇ ಕ್ರಾಸು. ಏನಕ್ಕೆ ಈ ಕ್ರಾಸ್ನ ಹೇಳ್ತಿದ್ದೀನಿ ಅಂದರೆ, ಫೋರ್ತ್ ಕ್ರಾಸಲ್ಲೇ ಇರೋದು ನಮ್ಮ ಮಾಲಾಶ್ರೀ ಮೇಡಮ್ ಅವರ ಮನೆ. ಇಲ್ಲಿ ಕಾರ್ ನಿಂತಿದೆಯಲ್ಲ ಅಲ್ಲೇ ಎಡಕ್ಕೆ ಬ್ಲ್ಯಾಕ್ ಕಲರು, ಇದೇ ಮಾಲಾಶ್ರೀ ಮೇಡಮ್ ಅವರ ಮನೆ. ಇದು ಫೋರ್ತ್ ಕ್ರಾಸಲ್ಲಿದೆ. ಇಲ್ಲಿ ಸೆಕ್ಯೂರಿಟಿ ಅವ್ರು ನಿಂತಿದ್ದಾರೆ, ನೀವು ನೋಡ್ಬೋದು. ಇದು ನಮ್ಮ ಮಾಲಾಶ್ರೀ ಮೇಡಮ್ ಅವರ ಮನೆ ಫೋರ್ತ್ ಕ್ರಾಸಲ್ಲೇ ಇರೋದು. ಅಕಸ್ಮಾತ್ ಬಂದರೆ ಫೋರ್ತ್ ಕ್ರಾಸಲ್ಲಿ ನಿಂತ್ಕೊಂಡು ನೋಡಿದ್ರೆ ಅವ್ರು ನಮ್ಮ ಮಾಲಾಶ್ರೀ ಮೇಡಮ್ ಅವರ ಮನೆ ಕಾಣಿಸುತ್ತೆ. ಬನ್ನಿ, ಹೊರಗಡೆಯಿಂದ ವಿಡಿಯೋ ಮಾಡೋಣ ಬಂಧುಗಳೇ. ನೋಡಿ ಬಂಧುಗಳೇ, ಕನಸಿನ ರಾಣಿ ಮಾಲಾಶ್ರೀ ಮೇಡಮ್ ಅವರ ಮನೆ ಹೇಗಿದೆ ಅನ್ನೋದು. ಈ ಮನೆ ನಂಬರ್ ಬಂದುಬಿಟ್ಟು ನೂರ ಐವತ್ತೆಂಟು. ಬೋರ್ಡ್ ಕೂಡ ಹಾಕಿದ್ದಾರೆ. ಟೆಂತ್ ಮೇನಲ್ಲಿದೆ ಮನೆ. Tenth main fourth cross, Sadashivanagar. ಅಕಸ್ಮಾತ್ತಾಗಿ ನೀವು ಸದಾಶಿವನಗರಕ್ಕೆ ಬಂದರೆ ಫೋರ್ತ್ ಕ್ರಾಸಲ್ಲಿ ಬಂದು ನೋಡ್ಕೊಂಡೋಗಿ ಕನಸಿನ ರಾಣಿ ಮಾಲಾಶ್ರೀ ಮೇಡಮ್ ಅವರ ಮನೆ. ನೋಡಿದ್ರಲ್ಲ ಬಂಧುಗಳೇ, ಮಾಲಾಶ್ರೀ ಮೇಡಮ್ ಅವರ ಮನೆ ಹೇಗಿದೆ ಅನ್ನೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಇನ್ಯಾರ್ದಾರು ಸೆಲೆಬ್ರಿಟಿಗಳ ಮನೆ ನೋಡ್ಬೇಕಂತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.